ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ನಮ್ಮ ಸ್ಕೂಲಲ್ಲಿ ಫಂಕ್ಷನ್ ನಡೆದಿತ್ತ ಹ್ಯಾಪಿ ನ್ಯೂ ಇಯರಿಂದು. ಇದು ಸೆಕೆಂಡ್ ಸ್ಟ್ಯಾಂಡರ್ಡಿಂದು. ಇದು ಎಲ್ಲ ಹೆಚ್ಚ್ತಿರೋ ಮಾಡ್ತಿರೋದು ಇದು. ಅದೇನು ಪಾನಿಪುರಿ ಎಲ್ಲ ಮಾಡ್ತಾರೆ ಇವರು. ನಮ್ಮದು ಫೋಟೋ ತೆಗ್ದಿದ್ರು ನೋಡಿ ಹೇಗೆ ಮಾಡ್ತಿದ್ದಾರೆ. ಸೌತೆಕಾಯಿ, ಈರುಳ್ಳಿ. ನಮ್ಮ ತಂಗಿನೂ ತಗೊಂಡೋಗಿದ್ಲು, ಅವಳು ಸೆಕೆಂಡ್ ಸ್ಟ್ಯಾಂಡರ್ಡಾ, ಅವಳು ತಗೊಂಡೋಗಿದ್ಲು. ನಮ್ಮ ಹತ್ರ ಎಲ್ಲ ಜಗಳ ಹೊಡೆದು ಹೊಡೆದು ತಗೊಂಡೋಗಿದ್ಲು. ಅಲ್ಲಿದ್ದಾಳೆ ನೋಡಿ, ಗ್ರೀನ್ ಕಲರ್ ಡ್ರೆಸ್ ಮೇಲೆ ನಿಂತ್ಕೊಂಡಿದ್ದಾಳೆ. ಅದೇ ಅವರೆಲ್ಲ ಅವ್ರು ಮಾತ್ರ ನಿಂತ್ಕೊಂಡಿದ್ದಾರೆ ನೋಡಿ ಹೆಂಗೆ. ಇವರೆಲ್ಲ ಎತ್ತಿದ್ದಾರೆ. ಇದೇ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಾಡಿದ್ದು. ನಮ್ಮ ತಂಗಿನೂ ಸ್ವಲ್ಪ ಸ್ವಲ್ಪ ಬೆಲ್ಲ ಅದು ಇದು ಎಲ್ಲ ತಗೊಂಡು ಹೋಗಿದ್ಲ. ಮತ್ತು ನಮಗೂ ಹಾಕಿ ಕಳಿಸಿದ್ಲು, ನಮ್ಮಮ್ಮ ಹಾಕಿ ಕಳಿಸಿದ್ರು. ಇದು ಅವರಲ್ಲಿ ಡೆಕೋರೇಷನ್ನು ಕ್ಯಾರೆಟು ಹೇಗೆ ಮಾಡಿದ್ದಾರೆ ನೋಡಿ.
ಗಿರ್ಮಿಟ್ ಮಸಾಲ, ಅವಲಕ್ಕಿ.
ಅವಲಕ್ಕಿ, ಇದು ಅವಲಕ್ಕಿ. ಅಲ್ಲಿ ಆ ಕಡೆ ಸೈಡಿಗೆ ಸೈಡಿಗೆ ಹೇಗೆ ಮಾಡಿದ್ದಾರೆ ನೋಡಿ. ಇದು ಅವ್ರ ಗ್ರೂಪ್ ಫೋಟೋ. ಅದು ಅವಲಕ್ಕಿ ಇದನ್ನೆಲ್ಲ ಮಾಡಿದ್ದು. ಇಲ್ಲೂ ನಾವು ಹೋಗಿದ್ವಿ, ಆದರೆ ನಮಗೆ ತಿನ್ನಕ್ಕೆ ಕೊಡಲೇ ಇಲ್ಲ. ನಾವು ನಮ್ಮ ಕ್ಲಾಸಿಂದೆಲ್ಲ ತಿನ್ಕೊ ಬಂದ್ವಿ. ಆಮೇಲೆ ನಾವು ಇದು ನಮ್ಮ ಕ್ಲಾಸಲ್ಲಿ 25 ವೆರೈಟಿ ಇತ್ತು. ಇವರು ಸಖತ್ತಾಗಿ ಮಾಡಿದರು ನೋಡೋಕ್ಕೆ. ನಾವು ತಿನ್ನಲ್ಲ, ತಿಂದಿದ್ರೆ ಏನಾರು. ಇವ್ರ ಬಾಯ್ಸ್ ಫೋಟೋ ಇದು, ಫುಲ್ ಅವ್ರ ಫೋಟೋ ಅಲ್ಲಿದ್ದಾರೆ. ನಮ್ಮ ತಮ್ಮನೂ ಅಲ್ಲೇ ಸೇರ್ಕೊಬಿಟ್ಟಿದ್ದಾನೆ. ಇದು ಅವರೆಲ್ಲ ಗಿಫ್ಟ್ ಕೊಡೋದು. ಅವರು ಚೀಟಿ ಹಾಕಿದ್ರಾ. ಇದು ನಮ್ಮ ತಂಗಿ ಇಲ್ಲಿ ಗ್ರೀನ್ ಕಲರ್ ಈ ಕಡೆ ಇದ್ದಾರಲ್ಲ, ಗ್ರೀನ್ ಕಲರ್ ಇಟ್ಕೊಂಡು ತಗೊಂಡ್ರಲ್ಲ, ಆಯಿತಾ ನೋಡಿ. ಎಲ್ಲರೂ ಚೀಟಿ ಹಾಕಿದ್ರಾ. ಇದಕ್ಕೆ ಇದು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಚೀಟಿ ಹಾಕಿದ್ರಾ. ಅದೇ ಇದು ಇವತ್ತೇ ಅಂದರೆ ನಿನ್ನೆನೇ ಚೀಟಿ ಹಾಕಿದ್ರಾ. ಚೀಟಿ ಹಾಕಿ ಅವ್ರಿಗೆ ಇಷ್ಟ ಬಂದಿದ್ದು ತಕ್ಕೋಬೇಕು. ಅವ್ರದ್ದು ಅವರಿಗೆ ಬಂತು ಅಂದರೆ ಬೇರೆಯವ್ರಿಗೆ ಕೊಡ್ಬೇಕು ಅದನ್ನ. ಅದನ್ನು ತಗೊಂಡು ಹೋಗೋದು, ಆ ಮನೆಗೆ ಗಿಫ್ಟ್ ಮಾಡ್ಕೊಂಡು ಬರೋದು. ಪ್ರೀತಿ ಮ್ಯಾಮು ಮಾಡಿಸಿದ್ರು ಅವರಿಗೆ, ಅವರೇ ಅವರೇ ಮಾಡ್ಕೊಬರ್ರಿ ಅಂತಲೂ ಕೊಟ್ಟಿದ್ದರು. ಅವರು ಮಾಡಿಸಿದ್ರು ಆಯಿತಾ. ನಮ್ಮ ತಂಗಿ ಕ್ಲಿಪ್ಪು, ಬಲೂನು, ಪೆನ್ನು ಎಲ್ಲ ಹಾಕೊಂಡು ಹೋಗ್ಬಿಟ್ಟಿದ್ಲು ಮನೇಲಿ ಇದ್ದಿದ್ದು ವಸ್ತು.
ಅವ್ರ ಕೈಲೇ ಮಾಡಿಸ್ಕೊಬನ್ನಿ ಅಂತ ಹೇಳಿದರು ಮ್ಯಾಮ್ ಬೇರೆ. ಆ ಸತಿ ನಮಗೆ ಸಂತೆ ಇತ್ತು, ಈ ಸತಿ ಈ ಥರ ಮಾಡಿಸಿದ್ದಾರೆ ಫುಡ್ ಫೆಸ್ಟಿವಲ್. ಇದೇ ನ್ಯೂ ಇಯರಿಗೆ ಇರಲಿ ಅಂತ ಮಾಡಿಸಿದ್ದಾರೆ ಫುಡ್ ಫೆಸ್ಟಿವಲ್ನ. ಆವಾಗ ವಿನೆಂಡಿಗೂ ಎಲ್ಲ ಮಾಡಿಸಿದ್ರು ಫುಡ್ ಫೆಸ್ಟಿವಲ್ನ. ವಿನೆಂಡಿ ಮಾರನೇ ದಿನ, ವಿನೆಂಡಿ ಬರೋಕ್ಕಿಂತ ಮುಂಚೆ ಅವಾಗ ಎಲ್ಲ ಮಾಡಿಸ್ಬಿಟ್ಟಿದ್ರಾ. ನಮ್ಮ ತಂಗಿನೂ ಅಲ್ಲೇ ನನ್ನ ಹತ್ರ ಜಗಳ ಹೊಡಿತಿದ್ಲು, ಕಾರ್ಡ್ ಮಾಡು, ಅದು ಮಾಡು, ಇದು ಮಾಡು ಅಂತ. ಆಮೇಲೆ ನಾವು ನಮ್ಮದು ಮಾಡಿಸಿದ್ರು, ಆದರೆ ಇದು ನಾನು ಬಂದಿರಲಿಲ್ಲ ಆವಾಗ, ಅದಕ್ಕೆ ನಮಗೆ ನಮ್ಮದಿಲ್ಲ.
ಆಮೇಲೆ ಇವರೆಲ್ಲ ನನ್ನ ತಂಗಿ ಫ್ರೆಂಡ್ಸು, ಅವರು ಎಲ್ಲರೂ ನಮ್ಮ ತಂಗಿ ಫ್ರೆಂಡ್ಸೇ. ಮತ್ತಿದು ಸೆಕೆಂಡ್ ಸ್ಟ್ಯಾಂಡರ್ಡಿನ ವೀಡಿಯೋ ಇದು, ಎಲ್ಲರೂ ಕೊಡ್ತಾ ಇದ್ದಾರೆ. ಆಮೇಲೆ ಇದು ಎಲ್ಲ ಬೌಲು ಇದನ್ನೆಲ್ಲ ತಗೊಂಡು ಹೋಗ್ಬಿಟ್ಟಿದ್ರು. ಫಸ್ಟ್ ಸ್ಟ್ಯಾಂಡರ್ಡವರು ಅಷ್ಟೇ ತುಂಬ ತಗೊಂಡು ಬಂದಿದ್ದರು, ಅವ್ರ ಅಪ್ಪನ ಹತ್ರ ಎಲ್ಲ ತಗೊಬಂದಿದ್ರು, ದೊಡ್ಡ ದೊಡ್ಡ ಬೇಷನ್ನೇ ತಗೊಬಂದ್ಬಿಟ್ಟಿದ್ರು. ಎಲ್ಲ ಮಂಡಕ್ಕಿ ಖಾರ ಎಲ್ಲದನ್ನೂ ಮಾಡಿಸಿದ್ರು. ನಾವು ಅಷ್ಟೇ ಎಲ್ಲ ಮಾಡ್ತಿದ್ವಿ. ಆವಾಗ ನಾವು ಮಾಡ್ತಿದ್ವಾ, ನಾವು ಎಲ್ಲ ಇವರೆಲ್ಲ ಗ್ರೂಪಲ್ಲಿ ಮಾಡ್ತಿದ್ದಾರೆ. ಒಬ್ಬರು ಸೌತೆಕಾಯಿ, ಒಬ್ಬರು ಬೆಂಡೆಕಾಯಿ, ಅದು ಇದು ಎಲ್ಲ ತರಿಸಿ ಅವ್ರು ಒಬ್ಬೊಬ್ಬರ ಕೈಯಲ್ಲೇ ತರಿಸ್ತಾರೆ. ಮತ್ತು ಆದರೆ ನಾಲ್ಕು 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 ಜನದಲ್ಲಿ ಸೌತೆಕಾಯಿ, ನಾಲ್ಕು ಜನದಲ್ಲಿ ಈರುಳ್ಳಿ ಹಂಗೆ ತರಿಸ್ತಾರೆ. ಎಲ್ಲ ಗ್ರೂಪ್ ಗ್ರೂಪಾಗಿ ಮಾಡ್ತಾರೆ. ಹುಡುಗೀರು ಖಾರ ಮಂಡಕ್ಕಿ ಮಾಡಿದ್ರೆ ಹುಡುಗರು ಅವಲಕ್ಕಿ ಮಾಡ್ತಾರೆ. ಆ ಥರ ನಮ್ಮದು ಅಷ್ಟೇ ಅದೇ ಥರ, ಇವ್ರದ್ದು ಅಷ್ಟೇ ಅದೇ ಥರ, ಎಲ್ಲರದ್ದು ಅದೇ. ಆಮೇಲೆ ನಮ್ಮ ತಮ್ಮನೂ ಅಲ್ಲಿ ಜಾಯ್ನ್ ಆಗಿಬಿಟ್ಟಿದ್ದ. ಹಾಂ, ಇದು ಫಸ್ಟ್ ಸ್ಟ್ಯಾಂಡರ್ಡ್ ಅವ್ರದ್ದು. ಫಸ್ಟ್ ಸ್ಟ್ಯಾಂಡರ್ಡು ಇದು ಮಾಡಿದರು, ಅದೇನೋ ಹೇಳ್ತಾರಲ್ಲ ಮಂಡಕ್ಕಿ ಖಾರ, ಅವರು ಸೇಮ್ ಡೇಟ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಥರನೇ ಮಾಡಿದರು. ಇದು ಸೆಕೆಂಡ್ ಸ್ಟ್ಯಾಂಡರ್ಡ್ ಫೋಟೋ, ಫಸ್ಟ್ ಸ್ಟ್ಯಾಂಡರ್ಡ್ನು ಸೇರ್ಸಿ ಮಾಡಿದ್ದಾರೆ. ಇದೆಲ್ಲ ಇದು ಸೆಕೆಂಡ್ ಸ್ಟ್ಯಾಂಡರ್ಡು, ಇದು LKG, ಇದು UKG, LKG mixed. ಇದು ತರ್ಡ್ ಸ್ಟ್ಯಾಂಡರ್ಡ್ ಮಾಡಿದ್ದು. ತರ್ಡ್ ಸ್ಟ್ಯಾಂಡರ್ಡು ಸ್ವಲ್ಪ ಒಂದೇ ಎರಡೋ ಮಾಡಿದ್ದಾರೆ ಅಷ್ಟೇ. ಅದು ಪಾನಿಪುರಿ ಅವಲಕ್ಕಿ ಅದೇ ಮಾಡಿದ್ದಾರೆ ಅವರು. ಸೆಕೆಂಡ್ ಸ್ಟ್ಯಾಂಡರ್ಡ್ ಮಾಡಿದ್ದೇ ಮಾಡಿದ್ದಾರೆ ಇವರು. ನೋಡಿ, ಇದು ಫೋರ್ತ್ ಸ್ಟ್ಯಾಂಡರ್ಡಿದ್ದು ಏನೆಲ್ಲ ವೆರೈಟಿ ಮಾಡಿದ್ದಾರೆ ನೋಡಿ. ಐಸ್ ಕ್ರೀಮ್ ಕೆಳಗೆ ಹಾಕಿ ಅದ್ರ ಮೇಲೆ ಫ್ರೂಟ್ಸ್ ಎಲ್ಲ ಹಾಕಿದ್ದಾರೆ, ಬ್ರೆಡ್ಡು ಜಾಮು ಎಲ್ಲ ಮಾಡಿದ್ದಾರೆ ನೋಡಿ. ಎರಡು ವೆರೈಟಿ ಅವರು ಮೂರೇ ವೆರೈಟಿ ಮಾಡಿದ್ದು, ನಾಲ್ಕನೇದು ಇದು ಜ್ಯೂಸು. ಇದು ಆಮೇಲೆ ಒಳಗೊಳಗೆ ಹಾಕಿದ್ದು ನೋಡಿ. ಇದು ನೈನ್ತು ಸಿಕ್ಸ್ತು ಸೆವೆಂತ್ ಅವ್ರದ್ದು ಬ್ರೆಡ್ ಜಾಮೆಲ್ಲ ಹಾಕಿ ಇದು ಮಂಡಕ್ಕಿನ ಅವರು ಮಂಡಕ್ಕಿನೇ ಜಾಸ್ತಿ ಜನ ಮಾಡಿದ್ದಾರೆ. ಆಮೇಲೆ ಎಳನೀರು ನಾವು ಮಾಡಿದ್ವಿ, ಅದನ್ನು ನೈನ್ತ್ ಅವ್ರು ಮಾಡಿದ್ದಾರೆ. ಆಮೇಲೆ ಕೇಕ್ ಮಾಡಿದ್ದಾರೆ ನೈನ್ತ್ ಅವರು. ಅದು ನೋಡಿ ಅಲ್ಲಿ ಕಪ್ ಕೇಕು ತಂದಿದ್ದಾರೆ, ಅಲ್ಲಿ ಕೇಕು ಇದೆ ನೋಡಿ. ಆಮೇಲೆ ಇದು 7 ಅಪ್ ಜ್ಯೂಸು, ನೀರು ಎಲ್ಲ ಇಟ್ಕೊಂಡಿದ್ದಾರೆ ಅವರು. ಸ್ವಲ್ಪ ಇರಲಿ, ತಿಂದಾದ್ಮೇಲೆ ಏನಾದ್ರು ಇದು ಮಾಡಿದ್ರೆ ಅಂತ. ಇವರೆಲ್ಲ ನೈನ್ತ್ ಅವರು, ಈ ಹುಡುಗಿರಷ್ಟು. ಇದು ಇವರು ಜ್ಯೂಸ್ ಮಾಡ್ತಿದ್ದಾರೆ, ಇನ್ನೂ ಮಾಡ್ತಾನೆ ಇದ್ದಾರೆ ಅವ್ರೇನು ಏನು ಮುಗ್ದಿಲ್ಲ, ಇನ್ನೂ ಮಾಡ್ತಾನೆ ಇದ್ದಾರೆ. ಇವ್ರದ್ದೆಲ್ಲ ಸೆವೆಂತ್ ಅವ್ರು ಅಕ್ಕರು. ಇವರು ಎಂಥದ್ದು ಜ್ಯೂಸು, ಆಮೇಲೆ ಏನು ಮಂಡಕ್ಕಿ ಎಲ್ಲ ಮಾಡಿದ್ದಾರೆ. ಇವರು 4 ವೆರೈಟಿ ಮಾಡಿದ್ದಾರೆ. ಇದು ಸೆವೆಂತ್ ಅಕ್ಕರ್ದು, ನಾನು ಹೇಳಿದ್ನಲ್ಲ ಅವ್ರದ್ದೇ ಇದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಿ ಬ್ರೆಡ್ ಕೇಕು ಸಖತ್ತಾಗಿದೆ ಮಾತ್ರ. ಇದು ಸ್ಮೈಲಿಂದು, ಇದು ಫ್ರೂಟ್ ಸಲಾಡು ಮತ್ತು ಎಲ್ಲ ಕೇಕು ಅದು. ಇದು ಉಂಡೆ ಅಂತ ಹೇಳಿ ಎಳ್ಳುಂಡೆ ಥರದ್ದೇ ಇದು, ಎಳ್ಳುಂಡೆ ಅಲ್ಲ ಆದರೆ.
ಸ್ಪೂನೆಲ್ಲ ಎಷ್ಟು ನೀಟಾಗಿ ಜಾಯಿಂಟ್ ಮಾಡಿ ಇಟ್ಟಿದ್ದಾರೆ ನೋಡಿ. ಇದು ಖಾರ ಮಂಡಕ್ಕಿ, ಕುರ್ಕುರೆ ಎಲ್ಲ ಹಾಕಿ ಮಾಡ್ತಾರಲ್ಲ ಅದು. ಇದು ಫ್ರೂಟ್ ಸಲಾಡು. ಫ್ರೂಟ್ ಸಲಾಡು ಜಾಸ್ತಿ ಜನ ಮಾಡಿದ್ದಾರೆ. ಇದು ಜ್ಯೂಸು, ಇದು ಸೊಂತೆಕಾಯಿ ಎಲ್ಲ ಹೆಚ್ಚಿಟ್ಟಿದ್ದಾರೆ. ಇದು ಜ್ಯೂಸೇ, ಇದು ಜ್ಯೂಸೇ, ಇದು ತಂಪಿನ ಕಾಳಿನ ಜ್ಯೂಸ್ ಇದು.
ತಂಪಿನ ಕಾಳು.
ಇದು ಫ್ರೂಟ್ ಸಲಾಡು, ಇದು ಹಾಗೆ ಸೊಂತೆಕಾಯಿ ಎಲ್ಲ ಹೆಚ್ಚಿದ್ದು. ಇದು ಅಷ್ಟೇ, ಎಲ್ಲ ಫ್ರೂಟ್ ಸಲಾಡೇ ಜಾಸ್ತಿ ಜನ ಮಾಡಿದ್ದಾರೆ. ಮಸಾಲ ಮಂಡಕ್ಕಿ, ಇದು ಕುರ್ಕುರೆದೆ ನೋಡಿ.
ಚೆನ್ನಾಗಿದೆ.
ಇದು 7 ಅಪ್ ಜ್ಯೂಸ್ ಅಂದ್ಕೋಬೇಡಿ, ಅದು ನೀರಿರೋದು. ಇದು ಕೇಕ್ ನೋಡಿ, ಹಾಗೆ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಇದು ನೀರು, ನೀರನ್ನು ವೀಡಿಯೋ ಮಾಡಿದ್ದೀರಿ. ಇದು ಫ್ರೂಟ್ ಸಲಾಡ್, ಇದು ಕೇಕು. ಅಂದರೆ ಕೇಕ್ ಅಂದರೆ ಆ ಥರದ್ದಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬ್ರೆಡ್ ಜಾಮು, ಇದು ಜ್ಯೂಸ್. ಇದು ಅದು ಅಂಗಡಿಯಿಂದ ತರಿಸಿದ್ದು, ಮತ್ತೆ ಅವ್ರು ಮಾಡಿದ್ದಲ್ಲ. ಇದು ಮಸಾಲ ಮಂಡಕ್ಕಿ ಸಖತ್ತಾಗಿರತ್ತೆ ನೋಡಿ. ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಸಿಕ್ಸ್ತ್ ಅವ್ರದ್ದು ನೋಡಿ, ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ. ಅದು ನಾನು ಕುಡ್ದಿದ್ದೆ, ಅದಕ್ಕೆ ಪೈಪ್ ಹಾಕಿ ಕೊಟ್ಬಿಟ್ಟಿದ್ರು, ಸಖತ್ತಾಗಿತ್ತು. ಆಮೇಲೆ ಇದು ನೋಡಿ, ಎಲ್ಲ ಇದು ಜಲ್ಜೀರ ಹಾಕಿ ಮಾಡಿದ್ದು ಫಸ್ಟ್ ಇತ್ತಲ್ಲ ಅದು. ಇದನ್ನು ಪಾನಿಪುರಿ ಹಾಕೋದು ನೋಡಿ, ಪಾನಿಪುರಿ ಎಷ್ಟು ಚೆನ್ನಾಗಿ ಜೋಡಿಸಿರ್ತಾರೆ. ಅವ್ರಿಗೆ ಎರಡೆರಡು ಬೆಂಚ್ ಬೇಕಿತ್ತು, ಅದಕ್ಕೆ ಹಾಕೋಬಿಟ್ಟಿದ್ದಾರೆ. ಎರಡು ತಟ್ಟೆ ಇತ್ತ, ನಾವು ಒಂದೊಂದು ತಿನ್ನೋಣ ಅಂತ ತಿನ್ನೋಕೆ ಹೊಂಟಿದ್ವಿ, ಮ್ಯಾಮ್ ಬೇಡ ಅಂದರು, ಅದಕ್ಕೆ ಬಂದ್ವಿ. ನೋಡಿ ಇದು ಬ್ರೆಡ್ಡು, ಅದು ಬ್ರೆಡ್ ಬರೀ ಬ್ರೆಡ್ಡು ಅಂದ್ಕೋಬೇಡಿ, ಅದರೊಳಗೆ ಎಲ್ಲ ಹಾಕಿದ್ದಾರೆ ನೋಡಿ. ಇದು ಮಸಾಲ ಮಂಡಕ್ಕಿ ಜೊತೆಗಿರಲಿ ಅಂತ ಮಾಡಿದ್ರು. ಇದು ನೋಡಿ ಎಷ್ಟು ಸಖತ್ತಾಗಿದೆ. ಇವೆಲ್ಲ ಮಸಾಲ ಮಂಡಕ್ಕಿ, ಮಸಾಲ ಮಂಡಕ್ಕಿ, ಫ್ರೂಟ್ ಸಲಾಡು ಎಲ್ಲ ಜಾಸ್ತಿ ಮಾಡಿದ್ದಾರೆ. ಇದು ನೋಡಿ ಸಖತ್ತಾಗಿದೆ. ಇದು ಫೋರ್ತ್ ಸ್ಟ್ಯಾಂಡರ್ಡಿಂದು ಸಖತ್ತಾಗಿ ಮಾಡಿದ್ರು ಅವರು. ಇದು ನೋಡಿ ಹೆಂಗಿದೆ. ಇವರೆಲ್ಲ ನೀಟಾಗಿ ಜೋಡಿಸಿಟ್ಟಿದ್ರಾ, ಮ್ಯಾಮ್ ಬಂದು ಕೇಳಿದ್ರು, ಅದಕ್ಕೆ ಕೊಡ್ತಾ ಇದ್ರು ಎಲ್ಲ ನೀಟಾಗಿ ಮಾಡಿ. ಇದು ಫ್ರೂಟ್ ಸಲಾಡು, ಫ್ರೂಟ್ ಸಲಾಡ್ ಖಾರದ ಫ್ರೂಟ್ ಸಲಾಡು. ಇದಕ್ಕೆ ಸಕ್ಕರೆ ಗಿಕ್ಕರೆ ಏನೂ ಹಾಕಲ್ಲ, ಬರೀ ಫ್ರೂಟ್ಸ್ ಹಾಕಿ ಅದಕ್ಕೆ ಖಾರ ಹಾಕಿದರೆ ಮುಗೀತು. ಇದು ನೋಡಿ ಕೇಕ್ ಥರದ್ದೇ, ಇದು ಕೇಕ್ ಅಲ್ಲ, ಅದು ಬ್ರೆಡ್ಡಿಂದ ಮಾಡೋದು ನೋಡಿ. ಈಗ ನೆಕ್ಸ್ಟ್ ನಮ್ಮದೇ ಫಿಫ್ತ್ ಸ್ಟ್ಯಾಂಡರ್ಡ್ ಮಜ್ಜಿಗೆ. ಇದು ಬನಾನಾ ಸಲಾಡ್, ಇದು ಜಲ್ಜೀರ ಹಾಕಿ ಮಾಡಿದ್ದು. ಇದು ಪಾನಿಪುರಿ, ಅದು ಮಸಾಲೆ ಪುರಿ, ಇದು ಅವಲಕ್ಕಿ. ಇದು ನೋಡಿ ಮಸಾಲೆ ಪುರಿ, ಅವಲಕ್ಕಿ ಎಲ್ಲದೂ ಇದೆ ಇಲ್ಲಿ.
ಚೌ ಚೌ.
ಚೋಚೋ. ಆಮೇಲೆ ಇದು ಜ್ಯೂಸ್ಗಳು, ಜ್ಯೂಸ್ಗಳು ವೆರೈಟಿನೇ ಇದೆ. ಇದು ಉಂಡೆ, ಅದೇ ಯಾವಾಗ ತೋರಿಸಿದ್ನಲ್ಲ ಅದೇ ಥರದ್ದೇ ಇದು. ಅದು ಫ್ರೂಟ್ ಸಲಾಡು, ಇದು ಹಾಗೆ ಬನಾನಾ ಮಿಲ್ಕ್ ಶೇಕು. ಇದು ನೆಕ್ಸ್ಟ್ ಬರೋದು ಸಿಕ್ಸ್ತು, ಇದು ಸಿಕ್ಸ್ತೇ, ಆವಾಗ ತೋರಿಸಿ ಸೆವೆಂತಿಂದು. ಇದು ನೋಡಿ ಮಜ್ಜಿಗೆ, ಮಜ್ಜಿಗೆ ಇದು ಜ್ಯೂಸ್ ಅದು, ಅದಕ್ಕೆ ಐಸ್ ಹಾಕ್ಬಿಟ್ಟಿದ್ದಾರೆ, ಬಾಟ್ಲಿನೇ ಕೊಚ್ಚಿ ಹಾಕ್ಬಿಟ್ಟಿದ್ದಾರೆ. ಬಾಟ್ಲಿಲಿ ಇರತ್ತಲ್ಲ ಐಸು, ಅದನ್ನೇ ಕೊಚ್ಚಿ ಹಾಕ್ಬಿಟ್ಟಿದ್ದಾರೆ. ಇದು ಹಾಗೆ ಜ್ಯೂಸ್ ಕೆಮ್ಮು, ಅದು ಅಂಗಡಿಲೆಲ್ಲ ಸಿಗತ್ತೆ, ಅಂಗಡಿಲಿ ತಗೊಬಂದಿದ್ದಾರೆ. ಇದು ನೋಡಿ ಸೌತೆಕಾಯಿ ಹೆಚ್ಚಿಟ್ಟಿದ್ದು ಖಾರ ಹಾಕಿ. ಇದು ಇದು ಮಂಡಕ್ಕಿ, ಮಸಾಲೆ ಮಂಡಕ್ಕಿ ಇದು. ಮತ್ತು ಇದು ಚೌಚೌ ಖಾರ, ಇದು ಖಾರ. ಇದು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇದು ಅದು ಜಾಸ್ತಿ ಬೇಕು ಅಂತಲೇ ಕ್ಯಾರೆಟ್ ಕೊಚ್ಚಾಕ ಬಿಟ್ಟಿದ್ದಾರೆ, ಅದನ್ನು ತಗೊಂಡಿದ್ದಾರೆ. ಇದು ಒಂಥರ ಹಪ್ಪಳ, ಹಪ್ಪಳದ ಥರ. ಇದು ತಟ್ಟೆ. ಇದು ನೋಡಿ ಎಷ್ಟು ಸಖತ್ತು. ಇದನ್ನಂತೂ ತುಂಬ ಮಾಡಿಬಿಟ್ಟಿದ್ರು, ದೊಡ್ಡ ಬೌಲಲ್ಲೇ ಮಾಡಿಬಿಟ್ಟಿದ್ರು. ಮನೆಗೂ ತಗೊಂಡೋಗ್ಬಿಟ್ಟಿದ್ರು ಎಲ್ಲರೂ, ಮ್ಯಾಮು ಎಲ್ಲರೂ ತಗೊಂಡೋಗ್ಬಿಟ್ಟಿದ್ರು ಇದನ್ನು. ಇದು ನೋಡಿ ಎಷ್ಟು ಸಖತ್ತಾಗಿದೆ. ಇದು ಡೆಕೋರೇಷನ್ ಮಾಡಿದ್ದು, ಕೆಳಗೆ ಆ ಕಡೆ ಈ ಕಡೆ ಎಲ್ಲ ಇರಲಿ ಅಂತ ಡೆಕೋರೇಷನ್ ಮಾಡಿದ್ದಿದು. ಇದು ಮಸಾಲೆ ಮಂಡಕ್ಕಿ. ಇದು ಒಂದು ದಬ್ರಿಲೇ ಹಾಕಿಬಿಟ್ಟಿದ್ದಾರೆ. ಆಗಲೇ ತೋರ್ಸೋನಲ್ಲ, ಫಸ್ಟಿಗೆ ಇತ್ತಲ್ಲ ಅದೇ ಇದು. ಇದು ಅವಲಕ್ಕಿ ಡೆಕೋರೇಷನ್ ಮಾಡಿದ್ದು. ಇದು ಎಲ್ಲ ತಟ್ಟೆನೂ ಇದು ಅವಲಕ್ಕಿ. ಇದು ಅದು ಅವಲಕ್ಕಿಗೆ ಬೆಲ್ಲ ಉಂಡುಂಡೆ ಉಂಡುಂಡೆ ಬಂದ್ಬಿಟ್ಟಿತ್ತು ನಾವು ಕಲಿಸ್ಬೇಕಾರೆ. ನೋಡಿ ಈರುಳ್ಳಿ ಡೆಕೋರೇಷನ್ ಹೇಗೆ ಮಾಡಿದ್ದಾರೆ ನೋಡಿ. ಇದೇ ಸಖತ್ತಾಗಿ ಇದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದು ಫೋರ್ತ್ ಸ್ಟ್ಯಾಂಡರ್ಡ್ ಗ್ರೂಪ್ ಫೋಟೋ. ಇದು ಫೋರ್ತ್ ಸ್ಟ್ಯಾಂಡರ್ಡು, ಇದು ಥರ್ಡ್ ಸ್ಟ್ಯಾಂಡರ್ಡು. ಇಲ್ಲಿರೋದು ನಾನು ಇಲ್ಲಿ ನಿಂತಿದ್ದೀನಲ್ಲ ಈ ಕಡೆ ಅದು. ಇದು ಎಲ್ಲ ಗ್ರೂಪ್ ಫೋಟೋ. ಇದು ಫಿಫ್ತ್, ಇದು ನಮ್ಮ ಕ್ಲಾಸಿಂದು, ಇದು ಸಿಕ್ಸ್ತಿಂದು. ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಹೇಗಿತ್ತು ಅಂತ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಕೊನೆ ತನಕ ನೋಡಿ ಎಲ್ಲರೂ. ಕೊನೆಗೆ ಹೇಳಿ ನಮಸ್ಕಾರ, ನಮಸ್ಕಾರ, ಬಾಯ್.